ಎಷ್ಟೊತ್ತಾಯ್ತು ಬುಕ್ ಮಾಡೋಕೆ, ಯಾರೋ ಆರ್ಡ್ರೇ ಆಕ್ಸೆಪ್ಟ್ ಮಾಡ್ತಿಲ್ಲಲ್ಲಪ್ಪ. ಓಹ್, ಯಾರೋ ಒಬ್ರು ಆರ್ಡ್ರ್ ಆಕ್ಸೆಪ್ಟ್ ಮಾಡಿದ್ರು. ಓ, ಡ್ರೈವರೇ ಫೋನ್ ಮಾಡ್ತಾರಲ್ಲಪ್ಪ. ಹಲೋ.
ಸರ್ ನಮಸ್ಕಾರ, ಆರ್ಡ್ರು ಬುಕ್ ಮಾಡಿದ್ರಲ್ಲ?
ಹಾಂ ಹೌದು, ಬಂದಿದ್ದೀರಾ ಪಿಕಪ್ ಲೊಕೇಶನ್ಗೆ?
ಬಂದೆ ಸರ್, ಒಂದು ಐದು ನಿಮಿಷ. ಇದು ಡ್ರಾಪ್ ಎಲ್ಲಿ ಸರ್ ಇರೋದು?
ಎಮ್ ಜಿ ರೋಡ್ ಹತ್ರ ಸರ್ ಇರೋದು.
ಸರಿ, ಬಂದೆ ಸರ್, ಬಂದೆ, ಬರ್ತಾಯಿದ್ದೀನಿ.
ಆ, ಬೇಗ ಬನ್ನಿ, ಅರ್ಜೆಂಟ್ ಇದೆ.
ಸರಿ.
ಯಾವುದೋ ಆಟೋ ಬರ್ತೈತಪ್ಪ. ಸರ್, ಒ ಟಿ ಪಿ ತಗೊಳ್ಳಿ.
ಸರ್, ಇದು ಆನ್ಲೈನಾ ಕ್ಯಾಶಾ?
Online sir.
Cash ಬೇಕಾಗಿತ್ತಲ್ಲ ನನಗೆ.
ಕ್ಯಾಶ್ ಇಲ್ಲ ಸರ್, ಆನ್ಲೈನ್ ಪೇಮೆಂಟ್ ಇದೆ ನನ್ನ ಹತ್ರ.
ಸರಿ, ಒಂದು ಕೆಲಸ ಮಾಡ್ತೀರಾ? ಎಷ್ಟು ಅಪ್ಲಿಕೇಶನ್ ಎಷ್ಟು ತೋರಿಸೋ ಅಷ್ಟೇ ಕೊಟ್ಬಿಡಿ. ಇಲ್ಲ, ಅದಕ್ಕೋಸ್ಕರ ಕ್ಯಾಶ್ ಬೇಕಾಗಿದೆ ನನಗೆ. ಹಲೋ, ಎಲ್ಲಪ್ಪ ಇದೆಯಾ? ಟೈಮ್ ಆಗಿಲ್ವಾ?
ಏ ಇಲ್ಲೇ ಇದ್ರ ಕಣ ಬಂದಿದ್ದೊಂದು ಆಟೋ ಬೇರೆ ಕ್ಯಾನ್ಸಲ್ ಆಗ್ಬಿಡ್ತು. ಆನ್ಲೈನ್ ಪೇಮೆಂಟ್ ಅಂತ ಕ್ಯಾನ್ಸಲ್ ಮಾಡಿ ಹೋಗ್ಬಿಟ್ನಾ.
ಅಯ್ಯೋ ಮಾರಾಯ, ರ್ಯಾಪಿಡೋ ಬುಕ್ ಮಾಡು ಮತ್ತೆ.
ರ್ಯಾಪಿಡೋ ಬುಕ್ ಮಾಡಿದ್ರೆ ಬೇಗ ಬರುತ್ತಾ?
ಸರ್ ರ್ಯಾಪಿಡೋ.
ಏನ್ ಸರ್ ಇಷ್ಟು ಬೇಗ ಬಂದ್ಬಿಟ್ರಿ ನನ್ನ ಫ್ರೆಂಡ್ ಹೇಳ್ದಂಗೆ?
ಈಗ ರ್ಯಾಪಿಡೋದಲ್ಲಿ ಯಾವುದೇ ರೀತಿಯಾದಂತ ಥರ್ಡ್ ಪಾರ್ಟಿ ಇನ್ವಾಲ್ವ್ ಇಲ್ಲ ಸರ್, ಎಲ್ಲ ಕ್ಯಾಶ್ ನಮ್ಗೇನೆ ಡೈರೆಕ್ಟ್.
ಸರಿ
ನೋಡಿ, ಸ್ಕ್ಯಾನರ್ ಇದೆ, ಸ್ಕ್ಯಾನ್ ಮಾಡಿ ಸರ್.
ಸರಿ ಸರ್, ಒ ಟಿ ಪಿ ಹಾಕಿ ಬೇಗ, ಅರ್ಜೆಂಟ್ ಹೋಗ್ಬೇಕು.
ಬನ್ನಿ ಸರ್, ಹೋಗೋಣ.
ಏನ್ ಸರ್ ರ್ಯಾಪಿಡೋದಲ್ಲಿ ಸ್ಪೆಷಲ್ ಇಷ್ಟು ಬೇಗ ಬಂದ್ಬಿಟ್ರಿ?
ಸರ್, ಈಗ ರ್ಯಾಪಿಡೋದಲ್ಲಿ ಒಂದು ಹೊಸ ಆಫರ್ ತಂದಿದ್ದಾನೆ sir, life time zero commission ಅಂತ.
ಹ್ಮ್
ಯಾವುದೇ ರೀತಿಯಾದಂತ ಕಮಿಷನ್ ಇಲ್ಲ, ಮತ್ತೆ ಎಲ್ಲ ಫುಲ್ ಕ್ಯಾಶ್ ನಮ್ಗೆ ಸರ್.
ಹ್ಮ್ ಇದು
ಮತ್ತೆ ಐದು ರೂಪಾಯಿ ಮಾತ್ರ ಹಾಕಿದ್ರೆ ಇಡೀ ದಿನ ಎಲ್ಲ ಓಡಿಸ್ಬೋದು ಸರ್ ನಾವು.
ಇದು ಗೊತ್ತಿಲ್ಲ, ನಾನು ಬೇರೆ ಆ್ಯಪ್ ಯಾವ್ದೋ ಬುಕ್ ಮಾಡ ಸರ್, ಬಂದು ಆನ್ಲೈನ್ ಪೇಮೆಂಟ್ ಅಂತ ಕ್ಯಾನ್ಸಲ್ ಮಾಡಿ ಹೋಗ್ಬಿಟ್ಟ ರೈಡು.
ಬನ್ನಿ ಸರ್, ಹೋಗೋಣ. ನಮ್ ರ್ಯಾಪಿಡೋ is best.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir.